ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವತ್ ಭಕ್ತರಿದನಾದರದಿ ಕೇಳುವುದು. ಕರುಣಾಸಂಧಿಯ ಏಳನೇ ಪದ್ಯ. ಪರಮ ಸತ್ಪುರುಷಾರ್ಥ ರೂಪನು ಹರಿಯು ಲೋಕಕ್ಕೆ ಎಂದು ಪರಮಾದರದಿ ಸದುಪಾಸನೆಯ ಗೈವರಿಗಿತ್ತಪನು ತನ್ನ ಮರೆತು ಧರ್ಮಾರ್ಥಗಳ ಕಾಮಿಸುವರಿಗೆ ನಗುತತಿ ಶೀಘ್ರದಿಂದಲಿ ಸುರಪತನಯ ಸುಯೋಧನರಿಗಿತ್ತಂತೆ ಕೊಡುತಿಪ್ಪ. ಪದದ ಅರ್ಥ ಹೇಗಿದೆ? ಪರಮ ಲೋಕಕ್ಕೆ ಅಂದರೆ ಎಲ್ಲ ಜಗತ್ತಿಗೆ ಹರಿಯು ಪರಮಾತ್ಮನು ಪರಮ ಶ್ರೇಷ್ಠವಾದ ಪುರುಷಾರ್ಥ ಮೋಕ್ಷ ಕೊಡುವವನಾಗಿದ್ದಾನೆ ಎಂದು ಪರಮ ಆದರದಿ ಶ್ರೇಷ್ಠವಾದ ಭಕ್ತಿಯಿಂದ ಸದುಪಾಸನೆ ಶ್ರೇಷ್ಠವಾದ ಉಪಾಸನೆಯನ್ನು ಗೈದವರಿಗೆ ಮಾಡುವ ಭಕ್ತರಿಗೆ ಇತ್ತಪನು ತನ್ನ ಸ್ವಯಂ ಪರಮಾತ್ಮನು ಅವನು ಏನು ಮಾಡ್ತಾನೆ ಅಂದರೆ ತನ್ನನ್ನೇ ಕೊಡುತ್ತಾನೆ. ಮರೆತು ದೇವರನ್ನು ಮರೆತು ಧರ್ಮ ಅರ್ಥಗಳ ಯಾಗಾದಿಗಳಿಂದ ಹೋಮ ಮಾಡಿ ಸ್ವರ್ಗವನ್ನು ಕಾಮಿಸುವವರಿಗೆ ಬೇಡುವವರಿಗೆ ನಗುತ್ತಾ ಸಂತೋಷದಿಂದ ಅತಿ ಶೀಘ್ರದಿಂದಲೇ ಅತ್ಯಂತ ಬೇಗನೆ ಇತ್ತಪನು ಸ್ವರ್ಗಾದಿಗಳನ್ನು ಕೊಡುವನು. ಸುರ್ ಸುರಪತನಯ ಇಂದ್ರನ ದೇವತೆಗಳನ್ನು ರಕ್ಷಿಸುವ ಇಂದ್ರನ ಮಗನಾದ ಅರ್ಜುನ ಹಾಗೂ ಸುಯೋಧನ, ಯುದ್ಧದಲ್ಲಿ ಕುಶಲನಾದ ದುರ್ಯೋಧನ ಇವರಿಗೆ ಇತ್ತಂತೆ ಕೊಟ್ಟಂತೆ ಕೊಡುತಿಪ್ಪ, ಅವರವರ ಕರ್ಮಕ್ಕೆ ಯೋಗ್ಯವಾದ ಫಲವನ್ನು ಕೊಡುವನು. ಬಹಳ ಅದ್ಭುತವಾದ ಒಂದು ವಿಷಯವನ್ನು ಇಲ್ಲಿ ದಾಸರು ನಿರೂಪಣೆ ಮಾಡ್ತಾ ಇದ್ದಾರೆ. ಒಂದು ಎರಡು ತರಹ ಭಕ್ತರಿದ್ದಾರಂತೆ, ಏಕಾಂತ ಭಕ್ತರು, ಮಧ್ಯಮ ಭಕ್ತರು ಅಂತ. ಏಕಾಂತ ಭಕ್ತರು ಅಂದರೆ ಪರಮ ಸತ್ಪುರುಷಾರ್ಥ ರೂಪನು ಅಂತ. ಅವರಿಗೆ ದೇವರು ಬಿಟ್ಟು ಇನ್ನೇನೂ ಬೇಡ. ಪುರುಷಾರ್ಥ ಅಂದರೆ ಮನುಷ್ಯರು ಬಯಸೋದು ಅಂತ. ಅವರು ಮೋಕ್ಷವನ್ನು ಬೇಡ ಅಂತ. ಯಾಕೆ? ಪರಮಾತ್ಮನಿಗೋಸ್ಕರ ಮೋಕ್ಷವನ್ನು ಬಯಸ್ತಾರೆ. ಅದನ್ನು ಪರುಷ ಪರಮ ಸತ್ಪುರುಷಾರ್ಥ ರೂಪ, ಮೋಕ್ಷಕ್ಕೆ ನಿಯಾಮಕ, ಮೋಕ್ಷ ಕೊಡುವವ ಅವನು. ಅವನಿಗೋಸ್ಕರ ಮೋಕ್ಷವನ್ನು ಯಾರು ಬಯಸ್ತಾರೋ ಅವರು ಏಕಾಂತ ಭಕ್ತರು. ಮಧ್ಯಮ ಭಕ್ತರು ಅಂತ ಇನ್ನೊಬ್ಬರು ಇರ್ತಾರಂತೆ. ಅವರು ಪರಮಾತ್ಮನನ್ನು ಬಯಸ್ತಾರೆ. ಯಾಕೆ? ಮೋಕ್ಷ ಪಡಿಬೇಕು ಅಂತ ಪರಮಾತ್ಮನನ್ನು ಆಶ್ರಯ ಪಡಿತಾರಂತೆ. ಇದು ಹೇಗೆ ಅಂದರೆ ಒಳ್ಳೆಯ ದೃಷ್ಟಾಂತ ಕೊಡ್ತಾರೆ ಶಾಸ್ತ್ರದಲ್ಲಿ. ಹಾಲಿಗೋಸ್ಕರ ಹಸುವನ್ನು ಬಯಸುವವರು ಮಧ್ಯಮ ಭಕ್ತರ ತರಹ, ಪೂಜೆಗೋಸ್ಕರ ಹಸುವನ್ನು ಬಯಸುವವರು ಏಕಾಂತ ಭಕ್ತರ ತರಹ ಅಂತ ಇಟ್ಕೊಳ್ಬೋದು ನಾವು. ಕೂಡಲೇ ಪರಮಾತ್ಮ ಏನು ಮಾಡ್ತಾನೆ, ಯಾರು ಪರಮಾತ್ಮನಿಗೋಸ್ಕರವೇ ಎಲ್ಲ ಮೋಕ್ಷವೂ ಬೇಕು ಅಂತ ಬಯಸ್ತಾರೋ ಅಂತಹ ಹಂತಕ್ಕೆ ಮುಟ್ಟಿದಾಗ ಅವರು ಅವ್ರಿಗೇನು ಮಾಡ್ತಾನೆ ಪರಮಾತ್ಮ, ಏನು ಬೇಕೋ ಅವೆಲ್ಲ ಸ್ವಯಂ ಪರಮಾತ್ಮ ತಾನು ತನ್ನನ್ನೇ ಕೊಟ್ಟು ಬಿಡ್ತಾನಂತ. ಯಾರು ಹೀಗೆ ಮಾಡಲ್ಲ ಹೊರತು ಅವರಿಗೇನಿರುತ್ತೆ, ಇನ್ನೂ ಆ ಹಂತ ಮುಟ್ಟಿಲ್ಲ, ಲೌಕಿಕವಾದ ಯಾವುದೋ ಆ ಪದಾರ್ಥ ಬೇಕು ಈ ಪದಾರ್ಥ ಬೇಕು ಅಂತ ಬಯಸ್ತಾರೋ ಅವರಿಗೆ ನಗ್ತಾ ನಗ್ತಾ ದುರ್ಯೋಧನಿಗೆ ಕೊಟ್ಟಂತೆ ಫಲ ಕೊಡ್ತಾನಂತೆ. ಏನಿದು ಅಭಿಪ್ರಾಯ ಸ್ಪಷ್ಟವಾಗಿ ಗಮನಿಸಬೇಕು. ಒಮ್ಮೆ ಕುರುಕ್ಷೇತ್ರ ಯುದ್ಧದಲ್ಲಿ ಕೃಷ್ಣನ ಯಾರ ಕಡೆ ಅಂತ ಇನ್ನೂ ತೀರ್ಮಾನ ಆಗಿರಲಿಲ್ಲ. ಆವಾಗ ಅರ್ಜುನ ಹೊರಟಂತ ಸಹಾಯ ಕೇಳಲಿಕ್ಕಂತ ಬೇಗನೆ ದುರ್ಯೋಧನ ಹೊರಟಂತ. ಹೊರಟ, ಸಹಾಯಕ್ಕೆ ಬಂದ. ದುರ್ಯೋಧನ ವಿಚಾರ ಮಾಡಿದ, ಕೃಷ್ಣ ಬೇಕು ಅಂತ ನಿದ್ದೆ ಮಾಡುವನಂತೆ ನಟನೆ ಮಾಡ್ತಾ ಇದ್ನಂತೆ. ದುರ್ಯೋಧನ ಅಂದುಕೊಂಡ, ನಾನು ರಾಜಾಧಿರಾಜ, ಅವನ ಪಾದದ ಬುಡದಲ್ಲೂ ನಾನು ಇರಲ್ಲ, ಅವನ ತಲೆ ಬುಡದಲ್ಲೂ ಒಂದು ಆಸನದಲ್ಲಿತ್ತು, ಅಲ್ಲಿ ಕುಳಿತ. ಅರ್ಜುನ ಬಂದ, ದುರ್ಯೋಧನನ ಕೃಷ್ಣನ ಪಾದದ ಹತ್ತಿರ ಕುಳಿತಂತೆ. ಸ್ವಾಮಿ ಬೇಕಂತ ಕಣ್ ತೆಗೆದ ಕೃಷ್ಣ. ಮೊದಲು ಕಂಡದ ಅರ್ಜುನ, ಏನು ಬೇಕಪ್ಪ ಸಹಾಯ? ದುರ್ಯೋಧನ ಅಂದ, ಅಲ್ಲ ಮಾರಾಯ, ಮೊದಲು ಬಂದದ್ದು ನಾನು, ನನ್ನನ್ನು ಬಿಟ್ಟೇ ಬಿಟ್ಟಲ್ವ ಅಂತ. ಅದಕ್ಕೆ ಅಂದಂತೆ, ಮೊದಲು ಬಂದವ ಒಬ್ಬ, ಕಂಡವ ಒಬ್ಬ, ಇಬ್ಬರಿಗೂ ಸಹಾಯ ಮಾಡ್ತೀನಿ. ಒಂದು ಕಡೆ ಏನು ಆಯುಧ ಇಲ್ಲದೆ ನಾನಿರ್ತೇನೆ, ಮತ್ತೊಂದು ಕಡೆ ನನ್ನ ಹತ್ತು ಲಕ್ಷ ಅಕ್ಷೋಹಿಣಿ ಸೈನ್ಯ ಇರುತ್ತೆ. ಅಕ್ಷೋಹಿಣಿ ಅಂದರೆ ಯುದ್ಧ ಮಾಡುವ ಸೈನಿಕರ ಗುಂಪು. ಯಾವುದು ಬೇಕು ಅಂದಾಗ ಪರಮ ಸತ್ಪುರುಷಾರ್ಥ ರೂಪನು ದೇವರೇ ಬೇಕು ಅಂತ ಅರ್ಜುನ ಆರಿಸಿಕೊಂಡ. ಏನಾಯಿತು? ಅವನಿಗೆ ಸಾರಥಿಯಾಗಿ ಬಂದ, ಅವನ ರಕ್ಷಣೆ ಮಾಡಿ ಜಯ ಕೊಟ್ಟ. ದುರ್ಯೋಧನ ಅನ್ನಂತೆ, ನೀನು ಉಪಯೋಗ ಏನಿಲ್ಲ, ನಿನ್ನ ಹತ್ರ ಇರೋ ಸೈನ್ಯ ಕೊಡು ಅಂತಂದ. ಯಾವುದೋ ಲೌಕಿಕವಾದ ಜಯದ ಅಪೇಕ್ಷೆಗೆ ಸೈನ್ಯ ಬಯಸಿದ ದುರ್ಯೋಧನ. ನಗ್ತಾ ನಗ್ತಾ ಅವನಿಗೆ ಅದು ಕೊಟ್ಟ, ಅವನು ನಾಶ ಆದ. ಆದ್ದರಿಂದ ದೇವರ ಹತ್ರ ಏನು ಕೇಳಬೇಕು ಅನ್ನೋದು ಬಹಳ ಎಚ್ಚರಿಕೆಯಿಂದ ಪ್ರಾರ್ಥನೆ ಮಾಡಬೇಕು ಅಂತಿದ್ದಾರೆ ಒಟ್ಟಾರೆ ಅಭಿಪ್ರಾಯ. ಆದ್ದರಿಂದ ಮೋಕ್ಷ ಬೇಕು ಅಂತ ಯಾರಾದರೂ ಬಯಸಿದರೆ ಕಾಯಿಸ್ತಾನಂತೆ, ಕಾಯಿಸಿ ಕಾಯಿಸಿ ನಿಧಾನವಾಗಿ ಕೊಡ್ತಾನೆ. ಆದರೆ ಈ ಜೀವನದಲ್ಲಿ ನಂಗೆ ಅದು ಬೇಕು ಇದು ಬೇಕು ಅಂತ ಕೇಳಿದ್ರೆ ಸ್ವಲ್ಪ ನಕ್ಕು ಕೊಡ್ತಾನಂತೆ, ಬೇಗನೆ ಅದು ನಮ್ಮಿಂದ ಹೋಗುವಂತೆ ಮಾಡ್ತಾನೆ. ಇದು ಪರಮಾತ್ಮನ ಒಂದು ವೈಶಿಷ್ಟ್ಯ. ಧರ್ಮಾರ್ಥ ಕಾಮಗಳ ಧರ್ಮಾರ್ಥ ಕಾಮಿಸುವವರಿಗೆ ಅಂತಿದೆ. ಧರ್ಮ ಅಂದರೆ ದೇವರು ಪ್ರೀತನಾಗಲಿ ಅನ್ನೋ ಉದ್ದೇಶದಿಂದ ಯಾವ ಕರ್ಮಾಚರಣೆ ಮಾಡ್ತೀವೋ ಅದನ್ನು ಧರ್ಮ ಅಂತ ಕರೀತಾರೆ. ಅರ್ಥ ಅಂದರೆ ಜ್ಞಾನ, ಪರಮಾತ್ಮನ ಜ್ಞಾನ. ಕಾಮ ಅಂದರೆ ದೇವರ ನಿರ್ಮಾಲ್ಯ. ಇದನ್ನು ದೇವರಲ್ಲಿ ಬೇಡಬೇಕಂತೆ. ಅಂದರೆ ನಿನ್ನ ನಿರ್ಮಾಲ್ಯ, ನಿನಗರ್ಪಿಸಿದ ಹೂವು ಮೊದಲಾದವುಗಳನ್ನು ಧಾರಣೆ ಮಾಡುವ ಯೋಗ ಕೊಡು, ನಿನ್ನ ಜ್ಞಾನ ಕೊಡು ಅಂತೆಲ್ಲ ಬೇಡಿದ್ರೆ ಮೋಕ್ಷವನ್ನು ಹೊಂದಲಿಕ್ಕೆ ಸಾಧ್ಯ ಇದೆ. ಆದ್ದರಿಂದ ಪರಮಾತ್ಮನನ್ನು ಮರೆತು ಬಿಟ್ಟು ಏನು ಕೇಳಿದರೂ ತಪ್ಪು. ಪರಮಾತ್ಮನ ಸ್ಮರಣೆ ಮಾಡ್ತಾನೆ, ಜೀವನ ಮಾಡಲಿಕ್ಕೆ ಬೇಕಾದದ್ದನ್ನು ಕೇಳಬಹುದು ಅಂತ ಇದರ ಒಟ್ಟಾರೆ ಅಭಿಪ್ರಾಯ. ಇದು ಈ ಏಳನೇ ಪದ್ಯದಲ್ಲಿ ನಾವು ಗಮನಿಸಬೇಕಾದ ಅಂಶ. ಇನ್ನು ಮುಂದಿನ ಪದ್ಯಕ್ಕೆ ಹೋಗೋದಾದರೆ, ಜಗವನೆಲ್ವ ಜಗವನೆಲ್ಲವ ನಿರ್ಮಿಸುವ ನಾಲ್ಮೊಗನೊಳಗೆ ತಾನಿತ್ತು ಸಲಹುವ ಗಗನಕೇಶನೊಳಿತ್ತು ಸಂಹರಿಸುವನು ಲೋಕಗಳ ಸ್ವಗತ ಭೇದ ವಿವರ್ಜಿತನು ಸರ್ವಗಚಿದಾನಂದೈಕ ದೇಹನು ಬಗೆ ಬಗೆಯ ನಾಮದಲ್ಲಿ ಕರೆಸುವ ಭಕುತರನು ಪೊರೆವ. ನಾಲ್ಮೊಗನೊಳಗೆ ಅಂದರೆ ಚತುರ್ಮುಖ ಬ್ರಹ್ಮನೊಳಗೆ ಇದ್ದು ಅಂತರ್ಯಾಮಿಯಾಗಿದ್ದು ಜಗವನೆಲ್ಲವ ಎಲ್ಲ ಜಗತ್ತನ್ನು ನಿರ್ಮಿಸುವ ಸೃಷ್ಟಿ ಮಾಡುತ್ತಾನೆ. ತಾನು ಸ್ವಯಂ ವಿಷ್ಣುವಾಗಿ ಇದ್ದು ವ್ಯಾಪ್ತನಾಗಿದ್ದು ಸಲಹುವ ಸಂರಕ್ಷಿಸುತ್ತಾನೆ. ಗಗನಕೇಶನಳು, ರುದ್ರದೇವರನ್ನು ಕರೆದ ಶಬ್ದ ಬಹಳ ಅದ್ಭುತವಾದ ಶಬ್ದ. ಆಕಾ ಗಗನ ಅಂದರೆ ಆಕಾಶ, ಆಕಾಶದಲ್ಲಿ ಹರಡಿಸಿದ ಕೂದಲುಳ್ಳ ರುದ್ರದೇವರಲ್ಲಿ ಇದ್ದು ಅಂತರ್ಯಾಮಿಯಾಗಿದ್ದು ಲೋಕಗಳ ಎಲ್ಲ ಲೋಕಗಳನ್ನು ಸಂಹರಿಸುವನು. ರುದ್ರ ಎಂಬ ಹೆಸರಿನಿಂದ ಸಂಹಾರ ಮಾಡುತ್ತಾನೆ. ಸ್ವಗತ ಭೇದ ವಿವರ್ಜಿತನು, ಪರಮಾತ್ಮನಲ್ಲಿರುವ ಅವಯವ, ಅವನ ಬಣ್ಣ ಯಾವುದಕ್ಕೂ ಭೇದ ಇಲ್ಲ. ಅಂದರೆ ಪರಮಾತ್ಮನ ದೇಹ, ಕೈಕಾಲು ಯಾವುದು ಅವನಿಗಿಂತ ಬೇರೆ ಅಲ್ಲ. ಸರ್ವಗ ಎಲ್ಲ ಕಡೆಯೂ ವ್ಯಾಪ್ತನಾದವನು. ಸದಾನಂದೈಕ ದೇಹವನು, ದುಃಖ ಇರದ ಆನಂದವೇ ದೇಹವಾಗಿ ಉಳ್ಳವನು. ಬಗೆ ಬಗೆಯ ನಾಮದಲ್ಲಿ ಬೇರೆ ಬೇರೆ ಹೆಸರಿನಿಂದ ಕರೆಸುವ ಕರೆಸಿಕೊಳ್ಳಲ್ಪಡುತ್ತಾನೆ. ಭಕುತರನು ಪರೆವ, ಭಕ್ತರನ್ನು ಸಂರಕ್ಷಿಸುವನು. ಬ್ರಹ್ಮದೇವರು ಜಗತ್ತಿನ ಸೃಷ್ಟಿ ಮಾಡ್ತಾರೆ. ಬ್ರಹ್ಮ ಹೆಸರಿನಿಂದ ಆ ಕೆಲಸವನ್ನು ಮಾಡುವ ಪರಮಾತ್ಮನೇ. ರುದ್ರದೇವರ ಒಳಗೆ ರುದ್ರ ಎಂಬ ಹೆಸರಿನಿಂದಿದ್ದು ಸಂಹಾರ ಮಾಡ್ತಾನೆ. ಪರಮಾತ್ಮನ ರೂಪ, ಅವನ ಕೈಕಾಲುಗಳು ಅವನಿಗಿಂತ ಬೇರೆ ಎಲ್ಲ. ಪರಮಾತ್ಮ ಎಲ್ಲ ಕಡೆ ಸಂಚಾರ ಮಾಡ್ತಾ ಇರ್ತಾನೆ. ಆನಂದವೇ ಅವನ ದೇಹ. ಅನೇಕ ಹೆಸರಿನಿಂದ, ಎಲ್ಲ ಹೆಸರು ನಾವೇನು ಹೇಳ್ತೀವೋ ಅವೆಲ್ಲ ಅವನಿಗೆ ಅಪ್ಲೈ ಆಗುತ್ತೆ. ಅನೇಕ ಹೆಸರಿನಿಂದ ಅವನೇ ಹೇಳಲ್ಪಡುತ್ತಾ ಕರೆಸಿಕೊಳ್ಳುತ್ತಾ ಎಲ್ಲ ಭಕ್ತರ ರಕ್ಷಣೆ ಮಾಡ್ತಾನೆ ಅಂತ.
ಇಲ್ಲಿ ಗಗನಕೇಶ ಅಂತಂದರು. ಏನಿದ್ರ ಅಭಿಪ್ರಾಯ ಅಂದರೆ, ಒಮ್ಮೆ ಗಂಗೆ ಕೆಳಗೆ ಬೀಳ್ತಾ ಇತ್ತಂತೆ, ಪರಮಾತ್ಮನ ಪಾದದ ನೀರದು ಒಂದು ಹನಿ ಕೆಳಗೆ ಬಿದ್ದರೂ ಪಾಪ ಬರುತ್ತೆ ಅಂತ ಹೇಳಿ ಅದನ್ನು ಬೀಳದಂತೆ ಕೂದಲನ್ನು ಹರಡಿಕೊಂಡ್ರಂತೆ. ಅದಕ್ಕೆ ಗಗನಕೇಶ ಅಂತ ಹೆಸರಾಯಿತು. ಜಟೆ ಅಂತ ಇರ್ತದೆ ಅದನ್ನು. ಜಟೆ ಅಂದರೆ ಆಲದ ಮರದ ಹಾಲಿನಿಂದ ಕೂದಲು ಕಟ್ಟಿದಾಗ ಒಂದೊಂದು ಆಕಾರದಲ್ಲಾಗತ್ತೆ, ಅದನ್ನು ಜಟೆ ಅಂತ ಕರೀತಾರೆ. ಇನ್ನೊಂದು ಕಾರಣಕ್ಕೂ ಕೂಡ ನಾ ತಾವೇನು ಮುಂದೆ ಲೋಕ ಸಂಹಾರ ಮಾಡ್ ಮಾಡ್ಲಿಕ್ಕೆ ಪ್ರಳಯ ಅಂದರೆ ಲೋಕ ಸಂಹಾರ ಮಾಡ್ತಾರೆ. ಅಪ್ಪ ಪಾಪ ಅಂಟಬಾರ್ದು ಅಂತಲೂ ಏನೋ ಎಲ್ಲ ಗಂಗೆಯನ್ನು ತಮ್ಮ ಶಿರಸ್ಥಲ್ಲಿ ಧಾರಣೆ ಮಾಡಿದ್ದಾರಂತೆ. ಮತ್ತು ಪರಮಾತ್ಮನ ವೈ ವೈಶಿಷ್ಟ್ಯ ಏನು ಅಂದರೆ, ಎಲ್ಲರೂ ಕೂಡ ಪ್ರತಿ ಕಾರ್ಯ ಅವನು ಏನೇ ಮಾಡಿದ್ರೂ ಕೂಡ ಅವನಿಗೇನು ಪ್ರಯೋಜನ ಇಲ್ಲ. ಜಗತ್ತಿನ ಸೃಷ್ಟಿ ಮಾಡ್ತಾನೆ, ರಕ್ಷಣೆ ಮಾಡ್ತಾನೆ ಅಂದರೆ ನಮಗೋಸ್ಕರ ರಕ್ಷಣೆ ಮಾಡ್ತಾನೆ. ಅದರಿಂದಾಗಿ ಅವನು ಸದಾನಂದೇಕ ದೇಹನು ಅಂತಂದರು. ಅವನಿಗೆ ಅದರಿಂದ ಆನಂದ ಅಷ್ಟೇ, ಇನ್ನೇನಿಲ್ಲ. ಆನಂದವೇ ದೇಹ ಅವನಿಗೆ, ನಮಗೋಸ್ಕರ ಹಾಗೆಲ್ಲ ಕೆಲಸ ಮಾಡ್ತಾನೆ. ಇದು ದೇವರಿಗೆ ಅನೇಕ ಹೆಸರು, ಬ್ರಹ್ಮ ಅಂತಲೂ ಅವನಿಗೆ ಹೆಸರು, ರುದ್ರ ಅಂತಲೂ ಅವನಿಗೆ ಹೆಸರು ಅಂತಂದರು. ಇದನ್ನು ಬ್ರಹ್ಮಸೂತ್ರದಲ್ಲಿ ಒಂದು ನಾಲ್ಕು ವ್ಯವಸ್ಥೆ ಮಾಡ್ತಾರೆ. ಕೆಲವು ದೇವರನ್ನೇ ಹೇಳುವ ಹೆಸರೆಲ್ಲ ಇದೆ, ನಾರಾಯಣ, ರಾಮ ಅಂತೆಲ್ಲ. ಅದು ಬ್ರಹ್ಮದೇ, ಅದು ಅದು ಪರಮಾತ್ಮನನ್ನೇ ಹೇಳುತ್ತೆ. ಇನ್ನು ದೇವತೆಗಳಲ್ಲಿ ಪ್ರಸಿದ್ಧವಾದ ಕೆಲವು ಶಬ್ದಗಳಿದೆ, ಬ್ರಹ್ಮ, ರುದ್ರ ಮುಂತಾದವುಗಳು. ಆ ಹೆಸರು ಪರಮಾತ್ಮನನ್ನೇ ಹೇಳುತ್ತೆ. ಹಾಗೆ ಹೀಗೆಲ್ಲ ಮಾತುಂಟು ಅಲ್ಲಿ. ಅದರಿಂದ ಅದನ್ನೇ ಮನಸ್ಸಲ್ಲಿಟ್ಟುಕೊಂಡು ಹೀಗೆಲ್ಲ ದಾಸರು ಹೇಳಿದ್ದಾರೆ ಅಂತಿಷ್ಟು ಈ ಪದ್ಯಕ್ಕೆ ಸಂಬಂಧಪಟ್ಟ ವಿಷಯ. ಈಗ ಮುಂದಿನ ಪದ್ಯ ಗಮನಿಸೋದು ಅಂತಾದರೆ, ಒಬ್ಬನಲ್ಲಿ ನಿಂತಾಡುವನು ಮತ್ತೊಬ್ಬನಲ್ಲಿ ಬೇಡುವನು ನೀಡುವನೊಬ್ಬನಲ್ಲಿ ನೋಡುವನು ಮಾತಾಡುವನು ಬೆರಗಾಗಿ ಅಬ್ಬರದ ಹೆದ್ದೈವನಿವ ಮತ್ತೊಬ್ಬರನು ಲೆಕ್ಕಿಸನು ಲೋಕದಳೊಬ್ಬನೇ ತಾ ಬಾಧ್ಯ ಬಾಧಕನಾಹ ನಿರ್ಭೀತ. ಒಬ್ಬನಲ್ಲಿ ನಿಂತು ಒಬ್ಬನಲ್ಲಿ ನಿಂತು ಆಡುವನು, ಆಡುವ ಶಕ್ತಿ ಕೊಡುವನು. ಮತ್ತೊಬ್ಬನಲ್ಲಿ ಇನ್ನೊಬ್ಬನಲ್ಲಿ ನಿಂತು ನೋಡುವನು, ನೋಡುವ ಶಕ್ತಿ ಕೊಡ್ತಾನೆ. ಒಬ್ಬನಲ್ಲಿ ಬೇಡುವನು, ಬೇಡುವ ಶಕ್ತಿ ಕೊಡೋನು. ಒಬ್ಬನಲ್ಲಿ ನೀಡುವನು, ಇನ್ನೊಬ್ಬರಲ್ಲಿ ನೀಡುವ ಶಕ್ತಿ ಕೊಡ್ತಾನೆ. ಒಬ್ಬನಲ್ಲಿ ಮಾತಾಡುವನು ಬೆರಗಾಗಿ, ಒಬ್ಬನಲ್ಲಿ ಆಶ್ಚರ್ಯಗೊಂಡು ಮಾತಾಡುವ ಶಕ್ತಿ ಕೊಡ್ತಾನೆ. ಅದರಿಂದ ಈ ಎಲ್ಲ ಕೆಲಸ ಮಾಡೋದರಿಂದ ಇವ ಈ ಪರಮಾತ್ಮ ಏನಿದ್ದಾನೆ, ಅಬ್ಬರದ ಅದ್ಭುತವಾದ ಶಕ್ತಿಯುಳ್ಳ ಹೆದ್ದೈವನು, ಸರ್ವೋತ್ತಮನಾದ ದೇವತೆ. ಮತ್ತೊಬ್ಬರನ್ನು ಬ್ರಹ್ಮಾದಿ ದೇವತೆಗಳನ್ನು ಲೆಕ್ಕಿಸನು, ಅವನು ಲೆಕ್ಕ ಲೆಕ್ಕವೇ ಮಾಡೋದಿಲ್ಲ. ಲೋಕದಳು ಇಲ್ಲ, ಇಡೀ ಜಗತ್ತಿನಲ್ಲೇ ತಾನೊಬ್ಬನೇ ಬಾಧ್ಯ, ಅಂದರೆ ನೋವನ್ನು ಹೊಂದಿರುವ ವ್ಯಕ್ತಿಯ ಒಳಗೂ ಇರ್ತಾನೆ, ಬಾಧಕ ನೋವು ಕೊಡುವ ವ್ಯಕ್ತಿಯ ಒಳಗೂ ಇರ್ತಾನೆ. ಆದ್ದರಿಂದ ಅವನು ನೋವು ಕೊಡುವ ವ್ಯಕ್ತಿಗಳಲ್ಲಿ ಇರೋದ್ರಿಂದ ಬಾಧಕ ಅಂತ ಅವನಿಗೆ ಹೆಸರು. ನೋವನ್ನು ಅನುಭವ ಅನುಭವಿಸುವ ವ್ಯಕ್ತಿಗಳ ಒಳಗಿರೋದ್ರಿಂದ ಅವನಿಗೆ ಬಾಧ್ಯ ಅಂತ ಹೆಸರು. ಹೀಗೆ ಆಹ ಇದ್ದಾನೆ ನಿರ್ಭೀತ, ಯಾರ ಭಯವೂ ಅವನಿಗಿಲ್ಲ. ಅದ್ಭುತವಾದ ಒಂದು ಅಂಶವನ್ನು ಒಂದು ಮಹಿಮೆಯಿಂದ ಹೇಳ್ತಾ ಇದ್ದಾರೆ. ಒಬ್ಬನಲ್ಲಿ ನಿಂತು ಆಟ ಆಡ್ತಾನೆ, ಮತ್ತೊಬ್ಬನಲ್ಲಿ ನಿಂತು ನೋಡ್ತಾನೆ, ಒಬ್ಬರಲ್ಲಿ ಬೇಡ್ತಾನೆ, ಮತ್ತೊಬ್ಬರಲ್ಲಿ ನಿಂತು ಕೊಡ್ತಾನೆ, ಒಬ್ಬರಲ್ಲಿ ನಿಂತು ಮಾತಾಡ್ತಾನೆ. ನೋವು ಶಿಕ್ಷೆ ಕೊಡೋರಲ್ಲೂ ಇದ್ದಾನೆ, ಇವನಿಗೆ ಬಾಧಕ ಅಂತ ಹೆಸರು. ಶಿಕ್ಷೆ ಯಾರು ಪಡೆದಿರ್ತಾರೋ ಅವರೊಳಗೂ ಇರ್ತಾನೆ, ಇವನಿಗೆ ಬಾಧ್ಯ ಅಂತ ಹೆಸರು. ಇವನಿಗೆ ಯಾರ ಭಯವೂ ಇಲ್ಲ. ಒಂದರ್ಥ. ಇದರ ಅಭಿಪ್ರಾಯ ಏನು ಅಂದರೆ, ನಮ್ಮ ಪ್ರತಿಯೊಂದಕ್ಕೂ ಇಂದ್ರಿಯಗಳು, ಕೈ ಕಾಲು ಅಭಿಮಾನಿ ದೇವತೆಗಳು ಅಂತಿರ್ತಾರೆ. ಈಗ ಪಾದಕ್ಕೆ ಅಭಿಮಾನಿ ಜಯಂತ, ಅವರ ಒಳಗೆ ನಿಂತು ಆ ಕೆಲಸ ಮಾಡಿಸ್ತಾನೆ. ಕಣ್ಣಿಗೆ ಅಭಿಮಾನಿ ಸೂರ್ಯ, ಅಲ್ಲಿ ಮಧುಸೂದನ ಎಂಬ ರೂಪದಿಂದಿದ್ದು ನೋಡುವ ಶಕ್ತಿ ಕೊಡ್ತಾನೆ. ಕೈಗೆ ಅಭಿಮಾನಿ ದಕ್ಷ ಪ್ರಜಾಪತಿ, ಅಲ್ಲಿ ನಿಂತು ಬೇಡುವ ಶಕ್ತಿ ಕೊಡ್ತಾನೆ. ಮಾತಿಗೆ ಅಭಿಮಾನಿ ಅಗ್ನಿ, ಅವನ ಒಳಗೆ ನಿಂತು ಹೀಗೆ ಮಾತನಾಡಿಸ್ತಾನೆ. ಹೀಗೆ ಮಾಡಿದರೆ ಪ್ರತಿಯೊಂದಕ್ಕೂ ದೇವತೆಗಳು ಅಭಿಮಾನಿಗಳು, ದುಷ್ಟರು ಇದ್ದಾರೆ, ಕೆಟ್ಟವರು ಕೆಟ್ಟ ಕೆಲ ಕೆಲಸ ಮಾಡಿಸ್ತಾರೆ. ಪಾದಕ ಅಭಿಮಾನಿ ಒಬ್ಬ ತೃಣಾವರ್ತ ಅಂತ ಸುರ, ಅವನ ಒಳಗೆ ನಿಂತು ಕಾಲಿನಿಂದ ಕೆಟ್ಟ ಕಡೆ ಹೋಗುವಂತೆ ಮಾಡ್ತಾನೆ. ಕಣ್ಣಿನ ಒಳಗೆ ಕಣ್ಣಿಗೆ ಅಭಿಮಾನಿ ಬಾಣಾಸುರ ಅಂತ ಒಬ್ಬ ಇದ್ದಾನೆ, ಅವನ ಒಳಗೆ ನಿಂತು ಕೆಟ್ಟದ್ದನ್ನು ನೋಡುವಂತೆ ಮಾಡ್ತಾನೆ. ಮನಸ್ಸಿಗೆ ಅಭಿಮಾನಿ ಒಬ್ಬ ಕಾಲನೇಮಿ ಅಂತಿದ್ದಾನೆ, ಅವನ ಒಳಗೆ ನಿಂತು ಕೆಟ್ಟದ್ದು ಯೋಚನೆ. ಹೀಗೆ ಆಯಾ ದೇವತೆಗಳ ಒಳಗೆ ನಿಂತು ಅವರಿಂದ ಆಯಾಯ ಕೆಲಸ ಮಾಡಿಸ್ತಾನೆ. ಎಲ್ಲ ವಿರುದ್ಧ ಅದನ್ನೆಲ್ಲವೂ ಒಟ್ಟಿಗೆ ಮಾಡಿಸ್ತಾನೆ. ಇದು ಪರಮಾತ್ಮನ ವೈಶಿಷ್ಟ್ಯ. ನಿಲ್ಲೋದು, ನೋಡೋದು, ಬೇಡೋದು ಒಮ್ಮೆಲೆ ಎಲ್ಲ ಮಾಡಿಸ್ತಾನೆ. ಇದು ಪರಮಾತ್ಮನ ಒಂದು ಅದ್ಭುತವಾದ ವೈಶಿಷ್ಟ್ಯ. ಅಥವಾ ನಾವೇನೇನು ಕೆಲಸ ಮಾಡ್ತೀವಿ, ಓದೋದು, ಕೇಳೋದು, ಅವೆಲ್ಲವೂ ದೇವರು ಮಾಡಿಸೋದು ಅನ್ನುವ ಚಿಂತನೆ ಬರಬೇಕು ಅಂತಿದ್ದಾರೆ ಅಭಿಪ್ರಾಯ ಅಂತ. ಇಷ್ಟು ಈ ಶ್ಲೋಕಕ್ಕೆ ಸಂಬಂಧಪಟ್ಟ ಅಭಿಪ್ರಾಯ ಅಂತ ಹೇಳ್ತಾ ಇಂದಿನ ಚಿಂತನೆಯನ್ನು ಪರಮಾತ್ಮನ ಪಾದಕರ್ಪಣೆ ಮಾಡೋಣ. ಶ್ರೀಕೃಷ್ಣಾರ್ಪಣ ವಸ್ತು, ಮಧ್ವೇಶಾರ್ಪಣ ವಸ್ತು, ಹರಯೇ ನಮಃ.